ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅನ್ಸುತ್ತೆ, ಬಟ್ ಮೇಲ್ಗಡೆ ಹೋಗ್ಬಿಡುತ್ತೆ. ಮೇಲ್ಗಡೆ ಹೋಗುತ್ತೆ ಅನ್ಸುತ್ತೆ, ಬಟ್ ಕೆಳಗಡೆ ಬಿದ್ದುಬಿಡುತ್ತೆ. ಸಡನ್ ಮೂವ್ ಯಾವಾಗ ಬರುತ್ತೆ ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಾರ್ಕೆಟು CONSOLIDATION ಆಗ್ತಿದೆ ಅಂತಂದರೆ ಏನು ಮಾಡಬೇಕು ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. CONSOLIDATION ಅಂದರೆ ಏನು? ಮಾರ್ಕೆಟು ಒಂದೇ ಒಂದು ರೇಂಜಲ್ಲಿ ಸುಮಾರು ಹೊತ್ತಿಂದ ಇರೋದಕ್ಕೆ CONSOLIDATION ಅಂತ ಕರಿತೀವಿ. ಸೊ ಈ CONSOLIDATION ಎಲ್ಲಿ ಆಗ್ತಾ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So for example support and resistance ನಿಮಗೆ ಗೊತ್ತಿದೆ. ಸೊ ಈಗ ಇದು ನನಗೆ ರೆಸಿಸ್ಟೆನ್ಸ್ ಅಂತ ಅಂದ್ಕೊಳ್ಳಿ, ಇದು ಸಪೋರ್ಟ್ ಅಂತ ಅಂದ್ಕೊಳ್ಳಿ. ಒಂದು ಬುಕ್ಕನ್ನು ತಗೊಂಡು ಕ್ಲೀನಾಗಿ ಬರ್ಕೊಂಡು ಆ ಬರ್ಕೊಂಡಿರೋದನ್ನು ಚಾಟ್ ಬಾಕ್ಸಲ್ಲಿ ಹಾಕಬೇಕು ನೀವೆಲ್ಲ. ಅಂದರೆ ನನಗೂ ಕೂಡ ಒಂದು ಖುಷಿ ಆಗುತ್ತೆ, ಏನೋ ಒಂದು ಕಲಿತಾರೆ ಅಂತ. ಸೊ ಕ್ಲೀನಾಗಿ ಒಂದು ಬುಕ್ಕು ಪೆನ್ನು ತೊಗೊಳ್ಳಿ, ನಾ ಬಿಡಿಸಿದ ಹಾಗೆ ಬರ್ಕೊಳ್ಳಿ. ಬರ್ಕೊಂಡು ಸರ್ ಇದು ಸರಿಯಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಸೊ ನನಗೂ ಕೂಡ ಕಲಿಸ್ಲಿಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ ಈ ಸಮಯದಲ್ಲಿ. ಓಕೆ, ಸೊ ಕಂಟಿನ್ಯೂ ಮಾಡೋಣ. ಈಗ ಮಾರ್ಕೆಟು ಇಲ್ಲಿ ಸಪೋರ್ಟ್ ಇದೆ, ಇಲ್ಲಿ ರೆಸಿಸ್ಟೆನ್ಸ್ ಇದೆ. ಸೊ ಮಾರ್ಕೆಟ್ ಎಲ್ಲಿ ಕನ್ಸೋಲಿಡೇಟ್ ಆಗ್ತಾ ಇದೆ, that is very important. So for example market in between consolidation ಆಗ್ತಿದೆ ಅಂದರೆ, ಮಾರ್ಕೆಟು ಇನ್ ಬಿಟ್ವೀನ್ ಕನ್ಸೋಲಿಡೇಟ್ ಆಗ್ತಿದೆ ಅಂತಂದರೆ ರೀಸೆಂಟಾಗಿ ಮಾರ್ಕೆಟು ಸಪೋರ್ಟ್ನ ಟೆಸ್ಟ್ ಮಾಡಿದೆಯಾ, ರೆಸಿಸ್ಟೆನ್ಸ್ನ ಟೆಸ್ಟ್ ಮಾಡಿದೆಯಾ ಅಂತ ನೋಡಿ. ರೆಸಿಸ್ಟೆನ್ಸ್ನ ಟಚ್ ಮಾಡಿದರೆ ಬೀಳುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಹುದು, ಸಪೋರ್ಟ್ನ ಟಚ್ ಮಾಡಿದರೆ ಮೇಲ್ಗಡೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಹುದು CONSOLIDATION ಆಗುವಾಗ. ಸೊ ಈ CONSOLIDATION ಆಗುವಾಗ, ಇದ್ರ ಬಿಟ್ವೀನ್ CONSOLIDATION ಆಗುವಾಗ ಇಲ್ಲಿ ಒಂದು ಸಮ್ ಸಮ್ ಟೈಮ್ಸ್ ನನಗಿಲ್ಲಿ ಬಾಟಮ್ನ ಕೊಡ್ತಾ ಇರುತ್ತೆ. ಈ ಬಾಟಮಲ್ಲಿ ನಾನು ಪಿಕಪ್ನ ಮಾಡಿ ಇಲ್ಲಿ ತನಕ ಹೋಲ್ಡ್ ಮಾಡಬಹುದು. ಸೊ ಅದೇ ಥರ ಮಾರ್ಕೆಟ್ ರೆಸಿಸ್ಟೆನ್ಸ್ನ ಹಿಟ್ ಮಾಡಿ ಬಂದಾಗ ಟಾಪ್ನ ಮಾಡ್ಕೋತಾ ಇರುತ್ತೆ. ಆ ಟಾಪಲ್ಲಿ ನಾನು ಶಾರ್ಟ್ನ ಮಾಡಿ ಇಲ್ಲಿ ತನಕ ವೇಟ್ ಮಾಡಬಹುದು. ಸೊ ಇದು in between support and resistance market consolidation ಆಗುವಾಗ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬೇರೆ ಯಾವ್ಯಾವ ಥರ CONSOLIDATION ಆಗುತ್ತೆ ಅಂತ.